ಎಲ್ಲರಿಗೂ ನಮಸ್ಕಾರ. ಶ್ರೀ ಶಾರದಾ ಕಲಾವೇದಿಕೆಯ ನಮ್ಮ ವಿಷಯ ನಿಮ್ಮ ಮಾತು ವಿಭಾಗದಲ್ಲಿ ಇವತ್ತು ನಾವು ಆಯ್ಕೆ ಮಾಡಿರುವಂತಹ ವಿಚಾರ ಅಂದಿನ ಶಿಕ್ಷಣ ಪದ್ಧತಿ ಹಾಗೂ ಇಂದಿನ ಶಿಕ್ಷಣ ಪದ್ಧತಿ. ನೋಡಿ, ಭೂಮಿಯ ಮೇಲೆ ಜನ್ಮ ತಾಳಿದಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಶಿಕ್ಷಣ ಅನ್ನೋದು ಅವನ ಜೀವನದಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ. ಶಿಕ್ಷಣ ಅನ್ನೋದು ಒಂದು ಮಹಾನ್ ಸಾಗರ. ಒಬ್ಬ ವ್ಯಕ್ತಿಯ ಜೀವನ ಶೈಲಿ, ಆತನ ವ್ಯಕ್ತಿತ್ವ, ಅವನ ಜೀವನದ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅವನು ಅವನಲ್ಲಿ ಅಳವಡಿಸಿಕೊಂಡಿರುವಂತಹ ಮೌಲ್ಯಗಳನ್ನ ಅಳೆಯೋದೇ ಈ ಶಿಕ್ಷಣ ಅನ್ನುವಂತಹ ಬ್ರಹ್ಮಾಸ್ತ್ರದಿಂದ. ನಮ್ಮ ಭಾರತೀಯ ಶೈಕ್ಷಣಿಕ ವ್ಯವಸ್ಥೆ ಬಹಳ ಶ್ರೀಮಂತವಾದಂತಹ ಇತಿಹಾಸವನ್ನು ಹೊಂದಿದೆ. ಕಾಲಕಾಲಕ್ಕೂ ಕಾಲಕ್ಕೆ ಸರಿಯಾಗಿ, ಜನಗಳಿಗೆ ಸರಿಯಾಗಿ ಶೈಕ್ಷಣಿಕ ಪದ್ಧತಿ ನಮ್ಮಲ್ಲಿ ಬದಲಾವಣೆಗಳನ್ನು ಅಳವಡಿಸಿಕೊಂಡು ಬಂದಿದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಬಹಳ ಹಿಂದೆ ಗುರುಕುಲ ಪದ್ಧತಿ ಇತ್ತು. ಆಹಾ, ಎಷ್ಟು ಚೆನ್ನಾಗಿತ್ತಲ್ವೇನ್ರಿ ಆಗ. ಗುರುಕುಲ ಪದ್ಧತಿ ಅಂದ್ರೆ ವೇದ, ಶಾಸ್ತ್ರ, ಉಪನಿಷತ್ತುಗಳನ್ನ ತಿಳಿಸಿಕೊಡುವುದರ ಜೊತೆಗೆ ಜೀವನದ ಮೌಲ್ಯಗಳನ್ನ ಕೂಡ ಶಿಕ್ಷಣ ವ್ಯವಸ್ಥೆಯಲ್ಲಿ ಅಳವಡಿಸ್ಕೊಂಡಿದ್ರು. ಆದ್ರಿಂದಲೇ ಆವಾಗಿನ ಕಾಲದಲ್ಲಿ ಜನರು ಬಹಳ ಉತ್ತಮವಾದಂಥ ಜೀವನ ಶೈಲಿಯನ್ನ ಹೊಂದಿದ್ರು ಅಂದ್ರೆ ತಪ್ಪಾಗಲ್ಲ. ಆದ್ರೆ ಇವಾಗಿನ ನಮ್ಮ ಶಿಕ್ಷಣ ವ್ಯವಸ್ಥೆ ಹೇಗಿದೆ ನೆನೆಸ್ಕೊಂಡ್ರೆ ಬಹಳ ಭಯ ಆಗತ್ತೆ. ನೋಡಿ, ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ ಇವಾಗಿನ ಮಕ್ಕಳಿಗೆ ಇರುವಂತಹ ಅನುಕೂಲತೆಗಳೇ ಇರಲಿಲ್ಲ, ಸವಲತ್ತುಗಳೇ ಇರಲಿಲ್ಲ. ಆದರೂ ಕೂಡ ಒಂದು ಉತ್ತಮವಾದಂಥ ವಿದ್ಯಾರ್ಥಿ ಸಮೂಹವನ್ನ, ಉತ್ತಮವಾದಂಥ ಯುವ ಜನತೆಯನ್ನ ಶಿಕ್ಷಣ ನಮ್ಮ ದೇಶಕ್ಕೆ ಕೊಡ್ತಾ ಇತ್ತು. ಆದರೆ ಇವಾಗ ಸಾಧ್ಯ ಆಗ್ತಾ ಇದೆಯಾ? ಇಲ್ಲ. ನೋಡಿ, ಬಹಳ ಕಾಲ ಬದಲಾದಂತೆ ಜಗತ್ತು ಆಧುನೀಕರಣದತ್ತ ಹೆಜ್ಜೆ ಇಡ್ತಾ ಹೋದ ಹಾಗೆ ಏನಾಯ್ತು ಅಂದ್ರೆ ಈ ಗುರುಕುಲ ಪದ್ಧತಿ ದೂರ ಆಗ್ತಾ ಬಂತು, ತರಗತಿಗಳು ಶುರುವಾಯಿತು. ಅದನ್ನೇ ನಾವು ಔಪಚಾರಿಕವಾದಂತಹ ಶಿಕ್ಷಣ ಪದ್ಧತಿ ಅಂತ ಕರಿತೀವಿ. ಮುಂಚೆ ಅನೌಪಚಾರಿಕವಾದಂತಹ ಶಿಕ್ಷಣ ಪದ್ಧತಿ ಇತ್ತು, ಯಾವುದೇ ರೀತಿಯ ಸೀಮಿತವಾದಂತಹ ಅಕಾಡೆಮಿಕ್ ಶಿಕ್ಷಣ ಅನ್ನೋದು ಇರಲಿಲ್ಲ. ಅದೇ ಈಗ ತರಗತಿಗಳು ಶುರುವಾಯಿತು, ಪಠ್ಯ ಗದ್ಯಗಳು ಪದ್ಯಗಳು ಎಲ್ಲ ಶುರುವಾಯಿತು. ಅದಕ್ಕೆ ಸರಿಯಾಗಿ ಪಠ್ಯ ಪುಸ್ತಕಗಳು ಬಂತು. ಅದಕ್ಕೆ ಸರಿಯಾಗಿ ಲಾರ್ಡ್ ಮೆಕಾಲೆ ಅನ್ನುವಂಥ ಅವನ ಶಿಕ್ಷಣ ಪದ್ಧತಿಗೆ ಅನುಗುಣವಾಗಿ ಪರೀಕ್ಷೆಗಳು ಕೂಡ ಆರಂಭವಾದವು. ಅಂದ್ರೆ ವರ್ಷ ಪೂರ್ತಿ ಮಕ್ಕಳು ಓದಿರೋದನ್ನ ಪರೀಕ್ಷೆ ಅನ್ನುವಂಥ ಒಂದು ಮಾನದಂಡವನ್ನ ಇಟ್ಟುಕೊಂಡು ನಾವು ಮಕ್ಕಳಲ್ಲಿರುವಂಥ ಜ್ಞಾನವನ್ನ ಅಳೆಯೋದಕ್ಕೆ ಶುರು ಮಾಡಿದ್ವಿ.
ಶಿಕ್ಷಣ ಅನ್ನೋದು ಮನುಷ್ಯನಿಗೆ ಬರೀ ಉದ್ಯೋಗವನ್ನ ದೊರಕಿಸಿಕೊಡುವಂತಹ ಒಂದು ದಂಡ ಆಗಬಾರ್ದು. ಅವನಿಗೆ ಜೀವನ ಮಾಡೋದಕ್ಕೆ ಯಾವ ರೀತಿ ಸಹಕಾರ ಬೇಕೋ ಅದನ್ನ ನೀಡಬೇಕು. ಜೀವನ ಮೌಲ್ಯಗಳನ್ನು ತಿಳಿಸಿಕೊಡ್ಬೇಕು. ಹಿರಿಯರು ಕಿರಿಯರನ್ನ ಹೇಗೆ ಗೌರವಾದರಗಳಿಂದ ನಾವು ನೋಡಬೇಕು ಅನ್ನೋದನ್ನ ತಿಳಿಸಿಕೊಡ್ಬೇಕು. ಒಂದು ಸಮಾಜದಲ್ಲಿ ಸ್ವಾವಲಂಬಿಯಾಗಿ ಹೇಗೆ ಬದುಕಬೇಕು ಅನ್ನುವಂತಹ ಸಂಸ್ಕಾರವನ್ನು ಕೊಡಬೇಕು. ಒಟ್ಟಾರೆ ಹೇಳೋದಾದ್ರೆ ವ್ಯಕ್ತಿಯ ಸರ್ವತೋಮುಖ ಅಭಿವೃದ್ಧಿಗೆ ಶಿಕ್ಷಣ ಅನ್ನೋದು ಒಂದು ದಂಡವಾಗಿ ನಿಲ್ಲಬೇಕು. ಇದು ಇವತ್ತು ಸಾಧ್ಯ ಆಗ್ತಾ ಇದೆಯಾ? ಗುರುಕುಲ ಪದ್ಧತಿಯನ್ನ ಬಿಡೋಣ. ಅವಾಗಿತ್ತು ಗುರಿ ಇತ್ತು ಮುಂದೆ, ಗುರು ಇದ್ದ ಹಿಂದೆ, ಬರುತ್ತಿತ್ತು ವಿದ್ಯಾರ್ಥಿಗಳ ದಂಡು ದಂಡು ಅಂತ. ಆದ್ರೆ ಈಗ ಗುರಿ ಇಲ್ಲ ಮುಂದೆ, ಗುರು ಬೇಕಾಗಿಲ್ಲ ಹಿಂದೆ, ಬರುತ್ತಿದೆ ವಿದ್ಯಾರ್ಥಿಗಳ ಹಿಂಡು ಹಿಂಡು. ನೋಡಿ ಎಷ್ಟು ಆಶ್ಚರ್ಯಕರವಾದಂತಹ ರೀತಿಯಲ್ಲಿ ಶೈಕ್ಷಣಿಕ ಪದ್ಧತಿ ಬದಲಾಗಿದೆ. ಇನ್ನೊಂದು ಮುಖ್ಯವಾದ ವಿಚಾರ ಏನು ಗೊತ್ತಾ? ನಮ್ಮ ಶಿಕ್ಷಣ ವ್ಯವಸ್ಥೆಗೆ ನಿರ್ಮಾಪಕರೇ ಶಿಕ್ಷಕರು, ಅವರೇ ನಮ್ಮ ದೇಶದ ಹರಿಕಾರರು. ಆದ್ದರಿಂದ ನೋಡಿ, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, IAS IPS officers ಇರ್ಬೋದು, ಇನ್ ಯಾವುದೇ ಹುದ್ದೆಯನ್ನು ತಗೊಳ್ಳಿ, ಯಾಕೆ ಮೂಲತಃ ಶಿಕ್ಷಕರನ್ನೇ ತಗೊಳ್ಳಿ, ಇವರನ್ನೆಲ್ಲ ಸೃಷ್ಟಿ ಮಾಡೋದು ಶಿಕ್ಷಕರ ಸಮೂಹ ಅಲ್ವಾ? ಅವರಲ್ಲಿ ಎಂತಹ ಜ್ಞಾನ ಇರಬೇಕು, ಅವರಲ್ಲಿ ಎಂತಹ ಮೌಲ್ಯ ಇರಬೇಕು, ಅವರಲ್ಲಿ ಎಂತಹ ಸಂಸ್ಕಾರ ಇರಬೇಕು. ನಮ್ಮ ಕಾಲದಲ್ಲಿ ನಾವು ಟ್ಯೂಬ್ಲೈಟಲ್ಲಿ ಕೂತ್ಕೊಂಡು ಓದ್ತಾ ಇದ್ವಿ, ಸೀಮೆಎಣ್ಣೆ ದೀಪದಲ್ಲಿ ಓದ್ತಾ ಇದ್ವಿ. ಓದಬೇಕು ಅನ್ನೋದು ಒಂದೇ ಗುರಿಯಾಗಿತ್ತು. ಈಗಿನ ಮಕ್ಕಳಲ್ಲಿ ಆ ಮೌಲ್ಯ ಸಂಸ್ಕಾರ ಅನ್ನೋದು ಶೂನ್ಯ ಆಗ್ತಾ ಇದೆ. ಅದನ್ನ ನಾನು ಹೆಚ್ಚಾಗಿ ಎಕ್ಸ್ಪ್ಲೇನ್ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ನೋಡಿ, ನಾವು ಬೇವನ್ನ ಬಿತ್ತಿ ಮಾವನ್ನ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬೇವು ಬಿತ್ತಿದ್ರೆ ನಮಗೆ ಬೇವೇ ಸಿಗತ್ತೆ. ಆದ್ರಿಂದ ಶಿಕ್ಷಣದ ಒಂದು ಭದ್ರ ಬುನಾದಿಯನ್ನ ನಾವು ಮಕ್ಕಳಲ್ಲಿ ಕೊಡಬೇಕಾಗಿದೆ. ನಂಗೆ ಗೊತ್ತಿದ್ದ ಹಾಗೆ ಒಂದು ಸೇಯಿಂಗ್ ಇದೆ, ಏನು ಅಂದ್ರೆ ಥಾಮಸ್ ಜೆಫರ್ಸನ್ ಅನ್ನುವಂಥ ಅವರು third president of United States of America, ಅವರು ಒಂದು ಮಾತನ್ನು ಹೇಳಿದ್ದಾರೆ, when you have the right character, nobody can stop you from doing the right things. ಇನ್ನೂ ಒಂದು ಮಾತು ಹೇಳಿದ್ದಾರೆ, your degree and your certificate is just a piece of paper. Your real education is seen in your behaviour, your attitude and in your character ಅಂತ. ನೋಡಿ ಎಷ್ಟು ಅದ್ಭುತವಾದಂತಹ ಮಾತನ್ನ ಹೇಳಿದ್ದಾರೆ ಅಂತ. ಇವತ್ತಿನ ಮಕ್ಕಳಲ್ಲಿ ನಾವು ಒಳ್ಳೆಯ ಬಿಹೇವಿಯರ್ ನೋಡೋದಕ್ಕೆ ಸಾಧ್ಯ ಇದೆಯಾ? ತುಂಬಾ ಕಮ್ಮಿ ಆಗ್ತಾ ಇದೆ. DVG ಅವರು ಕಗ್ಗದಲ್ಲಿ ಬಹಳ ಉತ್ತಮವಾಗಿ ಇದರ ಒಂದು ನಿರೂಪಣೆಯನ್ನ ಮಾಡಿದ್ದಾರೆ.
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನ ಜೀವನಕ್ಕೆ ಮಂಕುತಿಮ್ಮ. ನಾನು ಎಲ್ಲಿ ಹುಟ್ಟಬೇಕು ಅನ್ನೋದು ನನ್ನ ಕೈನಲ್ಲಿಲ್ಲ, ಆದರೆ ನಾನು ಎಲ್ಲಿ ಹೋಗಿ ಮುಟ್ಟಬೇಕು ಅನ್ನೋದು ನನ್ನ ಕೈನಲ್ಲೇ ಇರುತ್ತೆ. ಆದ್ದರಿಂದ ನಾನು ಇವತ್ತಿನ ಶೈಕ್ಷಣಿಕ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಅಲ್ಲಗಳೆಯಲ್ಲ. ಆಧುನಿಕತೆಗೆ ಸರಿಯಾಗಿ ಎಲ್ಲ ರೀತಿಯಲ್ಲೂ ಕೂಡ ಕಾಲ ಬದಲಾಗ್ತಾ ಇದೆ, ಪ್ರಪಂಚ ಬದಲಾಗ್ತಾ ಇದೆ, ಜನ ಬದಲಾಗ್ತಾ ಇದ್ದಾರೆ. ಆದ್ದರಿಂದ ಒಂದೇ ಒಂದು ಕೊನೆಯ ಮಾತು, ನಮ್ಮ ಹಳೆಯ ಮೌಲ್ಯಗಳನ್ನ, ಸಂಸ್ಕಾರಗಳನ್ನ, ಸಂಸ್ಕೃತಿಯನ್ನ ಯಾವುದನ್ನೂ ಕೂಡ ಬಿಡದೇನೆ ಹೊಸ ಆಧುನಿಕತೆಯೊಂದಿಗೆ ಅದನ್ನು ಕೂಡ ಮೇಳವಿಸ್ಕೊಂಡು, ಸೇರಿಸ್ಕೊಂಡು ಉತ್ತಮವಾದಂಥ ವಿದ್ಯಾರ್ಥಿಗಳನ್ನ, ಉತ್ತಮವಾದಂಥ ಯುವಜನತೆಯನ್ನ, ಉತ್ತಮವಾದಂಥ ಭವಿಷ್ಯವನ್ನ ನಮ್ಮ ರಾಷ್ಟ್ರಕ್ಕೆ ಕೊಡೋಣ ಅಂತ ನಿಮ್ಮೆಲ್ಲರಲ್ಲಿ ಕೇಳಿಸ್ಕೊಳ್ತಾ, ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.